ಕ್ರಿಮಿನಲ್ ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ ನೋಡಿ ರಿಜಿಸ್ಟರ್ ಮಾಡ್ಬೇಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತ ನೋಡಿ ಹೋಮ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಾ ಇವ್ರೆ ಆ ಕೇಸ್ ರಿಜಿಸ್ಟರ್ ಮಾಡ್ಸಕ್ ಒಂದ್ ರಿಪಿಟೇಷನ್ ಹಾಕ್ಬೇಕಾದ್ ಬಂತು ಹಂಗಿದೆ ನಮ್ ಪೊಲೀಸಿಂಗು ಅದೇ ಅಲ್ವಾ ದೀಕ್ಷಿತ್ ಸಾಹೇಬ್ ಆಡ್ರು ಮತ್ತೆ ಪೊಲೀಸ್ ನವರ ನಿಷ್ಕ್ರಿಯತೆಗೋಸ್ಕರ ನೊಂದಂತ ವ್ಯಕ್ತಿ ಹೈಕೋರ್ಟ್ ಬಂದು ಮ್ಯಾಂಡಮಸ್ ಕೇಳಿ ಸಾಹೇಬ್ರು ಮ್ಯಾಂಡಮಸ್ ಅಲೋ ಮಾಡಿದ್ಮೇಲೆ ಎಫ್ ಆರ್ ರಿಜಿಸ್ಟರ್ ಆಗಿರೋದು ಇಲ್ದೇ ಮುಚ್ಚಾಕ್ ಬಿಡ್ತಿದ್ರು ಪೊಲೀಸ್ನವರು ನೀವ್ ಹೋಗಿ ಸರೆಂಡರ್ ಆಗಿ ತ್ರೀ ನಾಟ್ ಟೂ ಕೇಸ್ ಏನು ಮಾಡಕ್ ಬರುದಿಲ್ಲ ನೋಡಿ ನೀವೇ ಕೇಸ್ ರಿಜಿಸ್ಟರ್ ಮಾಡಿಲ್ಲ ನವ್ರು ಹೇಳದ್ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಪೊಲೀಸಿಂಗ್ ಇಸ್ ವೆರಿ ಬ್ಯಾಡ್ ಎಲ್ಲೋಯ್ತು ಲಲಿತ್ ಕುಮಾರಿ ರೈಸಬಲ್ ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ನವ್ರು ರಿಜಿಸ್ಟರ್ ಮಾಡ್ಬೇಡ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತ ಹೋಮ್ ಡಿಪಾರ್ಟ್ಮೆಂಟ್ ಅವರು ಏನಕ್ಕಿರ್ಬೇಕು ಮತ್ತೆ ಅಷ್ಟೊಂದ್ ಜನ ಲಲಿತ್ ಕುಮಾರ್ ಕೇಸ್ ಇಲ್ವಾ ಕಾಗ್ನೈಸೇಬಲ್ ಅಫೆನ್ಸ್ ಅಲ್ವಾ ಬಾಸ್ ಇಟ್ ನಾಟ್ ಇಸ್ ಡ್ಯೂಟಿ ಸರ್ಕಾರಿ ತರಫಿ ಅವನು ಹೆಡ್ ಕಾನ್ಸ್ಟೇಬಲ್ ಕೈನಲ್ಲಿ ಹಾಕ್ಸ್ಕೋಬೇಕಾಗಿತ್ತು ಅಂತದ್ರಲ್ಲಿ ಪೊಲೀಸ್ ಸ್ಟೇಷನ್ ಹೋಯ್ತು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಂತಿರೋ ಅವ್ರು ಹೈಕೋರ್ಟ್ ಗೆ ಬರಬೇಕು ರಿಟ್ ಹಾಕ್ಬೇಕು ಏನ್ ನಡೀತಿದೆ ಇಲ್ಲಿ ರೂಲ್ ಆಫ್ ಲಾ ಎಲ್ಲಿ ಹೋಯ್ತು ಬೇಡದಿರೋ ಕೇಸಲ್ಲಿ ಕೇಳಿ ರಿಜಿಸ್ಟರ್ ಮಾಡಕ್ ಮುಂಚೆ ಕೇಸ್ ರಿಜಿಸ್ಟರ್ ಮಾಡಕ್ ಮುಂಚೆ ಅರೆಸ್ಟ್ ಮಾಡ್ತಾನೆ ಮನೀನಲ್ಲಿ ಪೊಲೀಸ್ ನಡ್ಕೊಂಡ್ ಬರ್ತಾನೆ ಲಾಯರ್ ಲಾಯರ್ನ ಊಟ ಮಾಡ್ತಾ ಕೂತಿದ್ದ ಮನೀನಲ್ಲಿ ಎಳ್ಕೊಂಡ್ ಬರ್ತಾನೆ ಮೂರ್ ಲಕ್ಷ ರೂಪಾಯಿ ದಂಡ ಹಾಕಿಸಿಕೊಂಡಿದ್ರಿ ಸರ್ಕಾರದವರು ಇಲ್ಲಿ ಕೇಸ್ ರಿಜಿಸ್ಟರ್ ಮಾಡಪ್ಪ ನಾ ಸತ್ತೋ ಬಿಟ್ಟಿದ್ದಾರೆ ಗಂಡ ನನ್ನ ಇದು ಅಂತಂದ್ರೆ ಮಾಡೋದಿಲ್ಲ ಅದಕ್ಕೊಂದು ರಿಟ್ ಪಿಟಿಷನ್ ಅದಕ್ಕೊಂದು ಮ್ಯಾಂಡಮಸ್ ಅದಕ್ಕೊಬ್ಬ ಗವರ್ಮೆಂಟ್ ಇಲ್ಲ ಎಲ್ಲ ಮಾಡ್ತೀವಿ ಅಂತ ಇದೆಲ್ಲ ಎಲ್ಲಿಂದ ಬಂತು ನಂಗೆ ಅರ್ಥನೇ ಆಗಲ್ಲ ಅದ್ರಲ್ಲಿ ಆಂಟಿಸ್ಪೇಟ್ರಿ ಆಂಟ್ರಿಸಲು ವಾಟ್ ಈಸ್ ದಿಸ್ ಮಂಜನಾಥ್ ಸರೆಂಡರ್ ಆಗಿ ಹಳೆ ಕೇಸು ಏನು ಇಷ್ಟ ದಿನದ ಮೇಲೆ ರಿಕವರಿ ಇರೋದಿಲ್ಲ ಇನ್ಫೆಸ್ಟ್ ಕಿನ್ಫೆಸ್ಟ್ ಎಲ್ಲ ಆಗೋಗಿದೆ ಏನೋ ಮಾಡಿದ್ದಾರೆ ಅವರು ನೋಡಿ ಅದೇನ್ ಬೇಕು ಮುಂದಕ್ಕೆ ಮಾಡ್ಕೊಳ್ಳಿ ಫೋರ್ ತರ್ಟಿ ನೈನ್ ಬನ್ನಿ ಅವಾಗ ನೋಡೋಣ ಅದ್ ಬೇರೆ ಪ್ರಶ್ನೆ ಇದು ಫೋರ್ ತರ್ಟಿ ಏಟ್ ಹಾಕೊಂಡು ತ್ರೀ ನಾಟ್ ಟು ಕೇಸ್ ನೋಡಕ್ಕೆ ಅದು ಕೋರ್ಟ್ ಬಂದ್ ರಿಜಿಸ್ಟರ್ ಆಗಿರೋ ಕೇಸ್ ಡಿಲೇ ಎಫ್ ಐ ಆರ್ ಅಂದ್ರೆ ಮಾಡಿಲ್ಲ ಪೊಲೀಸ್ನೇ ಹೈಕೋರ್ಟ್ ಬಂದಿರೋದು ಸುಮ್ನೆ ಹಿಂಗ್ ತೆಗ್ದಿದ ತಕ್ಷಣ ಎಲ್ಲ ಪುರಾಣ ಹಿಂಗ ಹೇಳ್ತಾರಲ್ಲ ಇವರು ನನ್ಗಿನ್ ಚೆನ್ನಾಗಿ ಅಂತ ನಿಮ್ಗೆ ಫೈವ್ ರಿಕ್ವೆಸ್ಟ್ ಆಫ್ ಮಂಜುನಾಥ್ ದಿಸ್ ಫೈವ್ ಫೋರ್ ಫೈವ್ ಫೋರ್ ಅವತ್ತು ಮೆಮ್ಮತ್ ತಗೊಂಡ್ ಬಂದ್ಬಿಡಿ ಮಾತು ಮಾತ್ ಅವೇಟಿಂಗ್ ಸರ್ವಿಸ್ ಆಫ್ ನೋಟಿಸ್ ಟು ಆರ್ ಟು ನೆಕ್ಸ್ಟ್ ಕೇಸ್ ಅಮ್ಮ ಯಾಕಮ್ಮ ಹ್ಮ್ ಏನ್ ಅಫೆನ್ಸ್ ಸಿಕ್ಸ್ಟಿ ಏಟ್ ಫೋರ್ ಸಿಕ್ಸ್ಟಿ ನೈನ್ ಫೋರ್ ಸೆವೆಂಟಿ ಯಾರಿಗೋ ಟೋಪಿ ಹಾಕಲಾಗಿದೆ ಯಾರು ಟೋಪಿ ಹಾಕಿದಿರಿ ಏನ್ ಫ್ರಾಡು ಚೀಟಿಂಗು ಫೋರ್ಜರಿ ಕೌನ್ಸಿಲ್ ಫಾರ್ ಟೈಮ್ ಟೈಮ್ ಮೀನ್ ಲಂಡನ್ ಪ್ರಾಶನ ಆದ್ಮೇಲೆ ಸ್ಟಮಕ್ ವಾಶ್ ಆಗಿದೆಯ ರೆಸಿಡಿಯಲ್ಲಿ ಏನ್ ಸಿಕ್ತು ಕೆಮಿಕಲ್ಲು ಪೊಟ್ಯಾಶಿಯಮು ಸೋಡಿಯಂ ಏನೋ ಒಂದು ಸಿಕ್ತು ಬಿಡಿ ಸರ್ ವಿಷ ವಿಷ ಅಷ್ಟೇ ಅದಕ್ಕೆ ಇನ್ನೊಂದಿನ ಹೇಳ್ಬೇಕಲ್ಲ ಇವತ್ತು ಟೈಮ್ ಇಲ್ಲ ಯಾವ ವಿಷ ತಗೊಂಡ್ರೆ ಒಳಗಡೆ ಯಾವ ಭಾಗ ಕಾಣುತ್ತೆ ಬಂದಿರೋ ಸ್ಟಮಕ್ ವಾಶಗಳಿಂದ ಯಾವ ವಿಷ ಅಂತ ಹೇಳ್ಬೋದು ಬರೇ ವಾಸನೆ ಮತ್ತು ಬಣ್ಣದಿಂದ ಗೊತ್ತಾಯ್ತಲ್ಲ ಅಲ್ಲ ತಿಳ್ಕೊಬೇಕಪ್ಪ ಇದೇನ್ರೀ ಅದು ಪಿಕ್ಚರ್ ಹೇಳಿದಂಗೆ ಕತೆ ನಾನು ವಿಷಾ ಕುಡಿದ್ಮೇಲೆ ಅವಳೇ ಹೋಗಿ ವಿಷ ಅಂತ ಗೊತ್ತಾಗಿ ಅದನ್ನೆಲ್ಲ ತಾನೇ ವಾಂತಿ ಮಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಏನೋ ವ್ಯವಸ್ಥೆ ಮಾಡಿ ಎಲ್ಲಾ ಬಲೆ ನೋಡಿದ್ರೆ ಎಲ್ಲ ಯಾವ್ದೋ ಹತ್ತರ ಕೇಸ್ ಅಂತಾನೆ ಕಾಣುತ್ತೆ ಪಿಕ್ಚರ್ ನೋಡ್ ಬರ್ದಿರೋಂತ ಎಲ್ಲಾರು ಹೋಗ್ಕೊಳ್ಳಿ ಬಿಡ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರಾ ಇಲ್ವ ಇಲ್ಲ ನೀವೇ ಹೇಳ್ತೀರಾ ಇಲ್ಲ ನಾನು ಹೇಳ ಆರ್ಡರ್ ನಾನ್ ತಾನೇ ಡಿಕ್ಟೇಟ್ ಮಾಡ್ಬೇಕು ಮತ್ ಬಿಡಿ ಧೂಳು ಅತ್ತೆ ಹೋಗ್ಲಿ ಬಿಡಿ ನಿಮ್ ಹತ್ರ ಬನ್ಲಿ ಏನ್ ಬೇಕೋ ಕೇಳ್ಕೊಳ್ಳಿ ಶ್ರೀ ಪವನ್ ಎಚ್ ಕೆ ಅಂಡ್ ಎಚ್ ಜಿ ಪಿ ಸೆಕ್ಷನ್ ಫೋರ್ ತರ್ಟಿ ಸಿಆರ್ಡರ್ Upon the complaint lodged by Kavita, wife of Lokesh, Fadur police registered a case in crime number 5 2023 20 on 11 2023 20 for the offense punishable under section 498A, 307 IPC. First up, red with section 34 IPC against two persons, persons namely Lokesh and Jankamma. Uh, first the gist of the complaint governments reveal that the complainant was married to. the first accused Lokesha, and sufficient amount of dowry was given at the time of marriage. Musla Muslap Muslapura, Muslapura dahti, married sister's Badala. married. after the marriage, two girl child. बारन टू दपल इन दैरिज एंड इन एंटी स्पेशन अफेर मेल चाइल्ड कमा देर वॉज ए हेरासमेंट टू दईबेंड एंडीशनर वॉज इंस्टिगेटिंग दस्ट अक्यूज टू फिजिकली एंड मेंटली हेरास द Complainant, first. When the matter stood thus, on 10 1 20 at about 2 p.m. First accused and the present petitioner with an intention to take away the life of the complainant, Kama forcibly made her to come consume poison. And she raised alarm for help. And at that juncture, she Petitioner went out of the house, locking the house from outside, and somehow the complainant escaped from the house and got uh, the complaint. Police are investigating after resisting the case are investigating the matter. Investigating <makes> the matter, in the meantime, Kama. The petitioner approached the district court for grant of anticipatory bail, which was turned down by the learned District Judge by art dated 8 February 2023 20, in Senior Number 67 of 23. Thereafter, petitioner is before this court. that model <laughs> for the petitioner reiterating for the petition contended that the very complaint government looks itself very artificial and petitioner is innocent of the offenses heard against her and sought for grant of anticipatory bail. First per control CGP opposes the बिल रोंग्स पोस्टर नेक्स्ट परा पहले तो मेट्रोलांड राकाट मेट्रिकलस नेक्स्ट परा कार्ड इनटू डी कंप्लेंट ऑर्मेंट्स कमा आफ्टर डी कंप्लेंट वाज़ फोर्सफुली एडमिनिस्टर पाइसन कमा शी वेंट टू डी बाथरूम एंड वामितेड एंड देर आफ्टरवाज़ वेंट टू डी पोलीस स्टेशन लाइन विथ अपने बच्चों The police are investigating the matter, and the petitioner is not available to the investigation agency. First, uh, next Investigation agency, and as such, investigation is crippled. next uh, Directing the petitioner to join the investigation and undergo limited period of investigation. A custodial investigation would meet the ends of justice. Accordingly, come up following order. ಅದೇ ಹನ್ನೊಂದನೇ ತಾರೀಕು ಮಾಡು ಹೋಗಿ ಹನ್ನೊಂದನೇ ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ ಸೇರ್ಕೊಳ್ಳಿ ಅವ್ರೇನ್ ಪ್ರಶ್ನೆ ಕೇಳ್ತಾರೋ ಕೇಳ್ತಾರೆ ಐದ್ ಗಂಟೆಗೆ ನೀವನ್ ಬಿಡ್ತಾರೆ ಒಂದ್ ಬಾಂಡ್ ಬರ್ಕೊಡಿ ಒಂದ್ ಲಕ್ಷ ರೂಪಾಯಿಗೆ ಎಸ್ ಮಿಸ್ಟರ್ ನೀವು ನೀವ್ ಊರಲ್ಲಿರಲ್ಲ ಅಂತ ಹೇಳಿ ಅಷ್ಟೇ ಅಲ್ಲ ಅಲ್ಲಲ್ಲ ನೀವ್ ಊರಲ್ಲಿ ಇರಲ್ಲ ಅಂತ ಹೇಳಿ ಅಷ್ಟೇ ನಿಮ್ಗೆ ಪಾಪಿ ತಗೊಳಕೆಲ್ಲ ನೀವ್ ಊರಲ್ಲಿ ಇರಲ್ಲ ಇಲ್ಲೆಲ್ಲ ನನ್ನಿಂದ ಡಿಲೇ ಆಯ್ತು ಅನ್ನೋದೇನು ಇಲ್ಲ ಕಾಪಿ ಎಲ್ಲಾ ಸಿಕ್ಕಿ ಹೋಗಿಲ್ದಿರೋರ್ ಇದ್ದಾರೆ ನಾನು ಸಾಯಂಕಾಲ ಐದುವರೆ ಆರು ಆರು ಕಾಲು ಆರೂವರೆ ತನಕ ಕೂತು ಕಾಪಿ ಇಶ್ಯೂ ಇದು ಫೇಲ್ ಆರ್ಡರ್ ಸೈನ್ ಮಾಡೋಗಿದ್ದೀನಿ ಬೆಳಗ್ಗೆ ಕೋರ್ಟ್ಗೆ ಬಂದಿದ್ ತಕ್ಷಣ ಬೇಗ ಬರ್ತಾ ಇದೀನಿ ಸಾಯಂಕಾಲ ಮಾಡಿಟ್ಟಿದ್ದನ್ನ ಬೆಳಗ್ಗೆ ಚೇಂಬರ್ ಬರೋ ಇಲ್ಲಿಂದ ಕೋರ್ಟ್ ಹಾಲಿಗೆ ಬರಕ್ ಮುಂಚೆ ಸೈನ್ ಮಾಡ್ಬಿಟ್ಟು ಹೋಗ್ತೀನಿ ಮನೆಗ್ ತಗೊಂಡೋಗಿರ್ತೀನಿ ಆಗಿಲ್ದಿರೋದನ್ನ ಕಲೆಕ್ಷನ್ ಮಾಡ್ಕೊಂಡ್ ಬಂದ್ ಕೊಡ್ತೀನಿ ಕೊಟ್ಬಿಟ್ಟು ಬೆಳಗ್ಗೆ ಪ್ರಿಂಟ್ ಅಂತ ಹೇಳ್ತೀನಿ ಯಾರು ಟೈಪ್ ಮಾಡಿದಾರೆ ಕೇಳಲ್ಲ ಇವ್ರಿಗೆ ಟೈಪ್ ಪ್ರಿಂಟ್ ಕೊಡಕ್ಕೆ ಹೇಳ್ತೀನಿ ಮೂರ್ ಮೂರ್ ಜನ ಪ್ರಿಂಟ್ ತೆಗಿ ನೆಕ್ಸ್ಟ್ ಕೊಡ್ತಾರೆ ಆಯ್ತು ಅನ್ನೋದು ಯಾವ್ದು ಇಲ್ಲ ಎಲ್ಲ ರೆಫರೆನ್ಸ್ ಬುಕ್ ಹಾಕ್ಸ್ಬಿಟ್ಟು ಅವತ್ತ ಅವತ್ತ ಡೇಟ್ ಇಟ್ಬಿಟ್ಟಿದೀನಿ ಮೂರ್ ಸತಿ ಕೇಳ್ತೀನಿ ನೀನ್ ಯಾವ್ದಾದ್ರು ಸೈನ್ ಮಾಡೋದಿದ್ಯಾ ಅಂತ ಇಲ್ಲ ಅಂದ್ಮೇಲೆ ಕೊಟ್ಟು ಹಾಕೊಂಡು ಮನೆಗೆ ಹೊಡೋದು I'm for the petitioner in this matter, my lord. Ah. I have filed IA to implement the complainant as respondent number two, my lord. Tell me, I have filed in the registry, so, my Issue notice to propose second respondent. Tell me, my lord. What was Today, I have Today, filed in the registry,

ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇ ಸ್ಟೋರ್ನಲ್ಲೂ ಲಭ್ಯ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀ ಆಗಿ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ ವಿಜಯಾ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯಾ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ಗೆ ವಿಸಿಟ್ ಮಾಡಲು ವಿಜಯಾ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯಾ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ